ಗುರುಗಳೇ, ಗುರುವಾರ ಇಂದು ಗುರುಗಳ ಬಗ್ಗೆಯೇ ತಿಳಿಸ್ತೀರಾ ಅಂತ ಯಾವಾಗಲೂ ಅನ್ಸತ್ತೆ ನಮಗೆ.
ಹ್ಞೂ, ಹೌದು, ಹ್ಞೂ,
ಗುರುವಾರ ನೀವು ಯೂಶಲಿ ನಮ್ಮನ್ನ ಗುರುಕ್ಷೇತ್ರಕ್ಕೆ ಕರ್ಕೊಂಡು ಹೋಗುವಂಥದ್ದು.
ನಿಜ.
ಇವತ್ತು ನಮ್ಮ ರಾಜ್ಯದ ಒಳಗೋ ಹೊರಗೋ ನೀವು ಕರ್ಕೊಂಡು ಹೋಗ್ತಿರುವಂಥದ್ದು ಗುರುಕ್ಷೇತ್ರಕ್ಕೆ.
ಕ್ಷೇತ್ರದ ಬಗ್ಗೆ ಮೊದಲೇ ಹೇಳ್ಬಿಡ್ತೀನಿ.
ಹ್ಮ್
ಯಾಕೆ ಅಂತಂದರೆ ಕೆಲವು ಕ್ಷೇತ್ರಗಳ ಬಗ್ಗೆ ವಿವರಣೆ ಕೊಡುವಾಗ ಆ ಕ್ಷೇತ್ರದ ಮಹಾತ್ಮೆ ಅಥವಾ ಅದರ ಹಿಂದಿನ ಕಥೆ ಹೇಳುವಷ್ಟೊತ್ತಿಗೆ ನಮಗೆ ಈ ಸೆಗ್ಮೆಂಟಿಗೆ ಟೈಮೇ ಸಾಕಾಗೋದಿಲ್ಲ. ಅಂಥ ಸಂದರ್ಭ ಏನು ಮಾಡ್ಕೋಬೇಕು ಅಂದರೆ ಕ್ಷೇತ್ರ ಮತ್ತು ಕ್ಷೇತ್ರಾಧಿಪತಿಯ ಒಂದು ವಿಚಾರ ಮೊದಲೇ ತಿಳಿಸ್ಕೊಂಡ್ಬಿಡೋದು ಒಳ್ಳೇದಲ್ವ. ಇದು ಎಡೆಯೂರು ನಮ್ಮ ಬೆಂಗಳೂರಿನಿಂದ ಹಾಸನ ರಸ್ತೆಯಲ್ಲಿ ಸಿಗ್ತದೆ ಸಿದ್ಧಲಿಂಗೇಶ್ವರ ಕ್ಷೇತ್ರ.
ಹ್ಮ್ ಸಿದ್ಧಲಿಂಗೇಶ್ವರ ಸ್ವಾಮಿ.
ಈ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ಮಹಾತ್ಮೆ ಏನು ಅಥವಾ ಅವರ ಚರಿತ್ರೆ ಹಿನ್ನೆಲೆ ಇತ್ಯಾದಿಗಳ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಅದಕ್ಕಿಂತಲೂ ಮೊದಲು ನಾವು ಒಂದು ವಿಚಾರ ನೆನ್ಪಿಟ್ಕೊಳ್ಬೇಕು. ಸಾಧಕರು ಸಿದ್ಧರು, ಅವರು ನಡೆದಂಥದ್ದು, ನುಡಿದಂಥದ್ದು, ಬದುಕಿದಂಥದ್ದು ಎಲ್ಲದೂ ಕೂಡ ಒಂದು ಪವಾಡವೇ.
ಹ್ಮ್
ಹಾಗಾಗಿ ಅನೇಕರವರನ್ನು ಪವಾಡ ಪುರುಷರು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅವರು ಸಾಧಕರಾಗಿರ್ತಾರೆ, ಅವರು ಸಿದ್ಧಿಯನ್ನು ಪಡೆದಿರ್ತಾರೆ. ಅವರು ನಡೆದಂತಹ ನಡೆ, ನುಡಿದಂತಹ ನುಡಿ, ಮಾಡಿದ ಕಾರ್ಯಗಳೆಲ್ಲವೂ ಕೂಡ ಸಾಮಾನ್ಯ ಮನುಷ್ಯರ ದೃಷ್ಟಿಗೆ ಅದು ಏನಾಗ್ತದೆ, ಪವಾಡ ಅಂತ ಅನ್ನಿಸ್ಕೊಳ್ತದೆ. ಇರಲಿ, ಈ ಎಡೆಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಗಳವರ ಆ ಹಿನ್ನೆಲೆ ಅಥವಾ ಚರಿತ್ರೆಯನ್ನು ನೋಡ್ತಾ ಹೋಗೋಣ. ಶ್ರೀಗಳವರ ಹುಟ್ಟು ಎಲ್ಲಾಯಿತು ಅನೇಕರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಆದರೆ ಚಾಮರಾಜನಗರ ಜಿಲ್ಲೆ ಇವತ್ತೇನಿದೆಯಲ್ಲ, ಕರ್ನಾಟಕ ತಮಿಳುನಾಡಿನ ಬಾರ್ಡ್ರು, ಆ ಚಾಮರಾಜನಗರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಚಿಕ್ಕ ಹಳ್ಳಿಯಲ್ಲಿ ಅವರ ಜನ್ಮ ಆಯಿತು ಸುಮಾರು ಆರುನೂರು ವರ್ಷಗಳ ಹಿಂದೆ. ಯಾಕೆಂತಂದರೆ ಈಗೆಲ್ಲ ಪವಾಡ ಪುರುಷರು, ವಿಭೂತಿ ಪುರುಷರು ಅಂತಂದರೆ ನಾವು ಅವ್ರ ಬಗ್ಗೆ ಮಾತಾಡದೇ ಇರೋದು ಒಳ್ಳೆಯದು, ಬೇಡ ನಮಗೆ ಆ ವಿಚಾರ.
ಹ್ಮ್
ಅಂದರೆ ಈಗ ಅನೇಕ ವರ್ಷಗಳು, ಅಂದರೆ ಹೆಚ್ಚು ಕಡಿಮೆ ಒಂದು ಮುನ್ನೂರು ನಾಲ್ಕುನೂರು ಆರುನೂರು ವರ್ಷಗಳ ಹಿಂದೆ ಜನರಲ್ಲಿ ಒಂದು ಆಧ್ಯಾತ್ಮಿಕತೆ ಅಂತಕ್ಕಂಥದ್ದು ಬಹಳ ಉತ್ತುಂಗದಲ್ಲಿತ್ತು. ಹಾಗಾಗಿ ಅಂಥವರ ಸಂಖ್ಯೆ ಕೂಡ ಹೆಚ್ಚಿತ್ತು. ಯಾರದ್ದು? ಅಧ್ಯಾತ್ಮ ಸಾಧಕರದ್ದು. ಆ ಅಧ್ಯಾತ್ಮ ಸಾಧಕರ ದೊಡ್ಡ ಮಟ್ಟದ ಒಂದು ಬೆಳವಣಿಗೆ ಅಂತಕ್ಕಂಥದ್ದನ್ನು ನಾವು ಐದುನೂರು ಆರುನೂರು ವರ್ಷದ ಹಿಂದೆ ತುಂಬ ಕಾಣ್ತೇವೆ. ಅಂಥ ಒಂದು ಪರಂಪರೆ ಇದ್ದಂಥ ಕಾಲದಲ್ಲಿ ಶ್ರೀಗಳವರ ಜನ್ಮ ಆಯಿತು. ಎಂಟನೇ ವಯಸ್ಸಿಗೆ ಅವರನ್ನು ಚನ್ನಬಸವ ಸ್ವಾಮಿಗಳು ಅನ್ನುವಂಥವರ ಆಶ್ರಮದಲ್ಲಿ ಜ್ಞಾನಾರ್ಜನೆಗಾಗಿ, ವಿದ್ಯಾಭ್ಯಾಸಕ್ಕಾಗಿ ಬಿಟ್ಟು.
ಜ್ಞಾನಾರ್ಜನೆ ವಿದ್ಯಾಭ್ಯಾಸ ಅಂಥೇಳಿ ಬಿಟ್ಟಾಗ ಹಿಂದೆಲ್ಲ ಹೇಗೆ ಅಂದರೆ ಗುರುಕುಲ ಪದ್ಧತಿ ಇತ್ತು. ಶಾಲೆಗಳು ಈಗಿನ ಥರ ಇರಲಿಲ್ಲ. ಬಹಳ ವಿಶೇಷ ಏನು ಅಂದರೆ ನಾವು ಓದೋಲ್ಲಿವರೆಗೂ ಶಾಲೆಗಳ ಪರಿಸ್ಥಿತಿ ಹಾಗೆ ಇತ್ತು.
ಹ್ಮ್
ಮೇಷ್ಟ್ರು ಎಷ್ಟು ಬೇಕಾದ್ರೂ ಹೊಡೆಯೋರು ನಮಗೆ, ಹೊಡೆದು ಕಲಿಸೋರು. ಆದ್ದರಿಂದ ಇವತ್ತು ನಾವು ಎಲ್ಲೋ ಒಂದು ಸರಿ ಯೋಚನೆ ಮಾಡಿದ್ರೆ ನಮ್ಮ ಬುದ್ಧಿಮಟ್ಟವೋ ಮತ್ತೊಂದು ಈ ಒಂದು ಮಟ್ಟಕ್ಕೆ ಕಲಿಕೆ ಇತ್ಯಾದಿಗಳೆಲ್ಲ ಸಾಧಿಸಿ ಒಂದು ಹಂತಕ್ಕೆ ಬರಲಿಕ್ಕೆ ಕಾರಣವೇ ನಮ್ಮ ಗುರುಗಳ ಮಾರ್ಗದರ್ಶನ ಮತ್ತು ದಂಡನೆ. ಹೇಳೋರು ನಮಗೆ ಬಹಳ ಚೆನ್ನಾಗಿ ಹೇಳೋರು, ನಾಲ್ಗೆ ಶುದ್ಧಿ ಇಲ್ವಾ ಬಾ ನಿನ್ನ ದೇಹ ಶುದ್ಧಿ ಮಾಡ್ತೀನಿ ಅಂತ.
ಹ್ಮ್ ಹ್ಮ್
ದೇಹ ಶುದ್ಧಿ ಮಾಡೋದು ಅಂತಂದರೆ ಶ್ರದ್ಧೆ ಕೊಟ್ಟು ಕಲೀಲಿಲ್ಲ ಅಂದರೆ ಎರಡು ಬಿಡ್ತೀನಿ ನಿನಗೆ ಅಂತ.
ಹಾಗೆ ನಾನು ಮೋಸ್ಟ್ಲಿ ಸ್ನಾನ ಮಾಡಿಸ್ಬಿಟ್ಟು
ಹಾಂ, ಹೌದೌದೌದು, ಸ್ನಾನ ಮಾಡಿಸೋದಲ್ಲ, ದೇಹ ಶುದ್ಧಿ ಮಾಡ್ತೀನಿ ಅಂತಂದ್ರೆ ದಂಡನೆ ಅಂತಲೇ ಅರ್ಥ. ಮತ್ತು ನಿನಗೆ ಶ್ರದ್ಧೆ ಇಲ್ಲ ಅಂತಷ್ಟೇ ಅರ್ಥ.
ಅಂದ್ರೆ ಸರಿಯಾಗಿ ಹೇಳಲಿಲ್ಲ ಅಂದ್ರೆ. ಹ್ಮ್
ನೋಡಿ, ನಾವು ಸಣ್ಣಕ್ಕಿದ್ದಾಗ ಮಂತ್ರ ಕಲಿಯೋ ಸಂದರ್ಭದಲ್ಲಿ ಕೈ ಮುಷ್ಟಿ ಕಟ್ಟಿಬಿಟ್ಟು ಹೀಗೆ ಇಡಿಸ್ಕೊಳ್ಳೋರು, ಮುಂದ್ಗಡೆ ಸಣ್ಣ ಮರದ ಟೇಬಲ್ ಥರ ಇರೋದು, ಹೀಗೆ ಅದ್ರ ಮೇಲೆ ಕೈ ಇಡಿಸ್ಕೊಳ್ಳೋರು, ಇಲ್ಲಿಗೆ ಹೊಡೆಯೋರು ದೊಣ್ಣೆಯಿಂದ.
ಹ್ಮ್ ಗೇಣಿಗೆ.
ಹಾಂ, ದೊಣ್ಣೆ ಸಣ್ಣ ಕೋಲಲ್ಲ, ನಮ್ಮಲ್ಲೆಲ್ಲ ಹಿಂದೆಲ್ಲ ರೂಲ್ ದೊಣ್ಣೆ ಅಂತ ಇರ್ತಿತ್ತು.
ಹ್ಮ್ ಹ್ಮ್
ಹಾಳೆಗಳ ಮೇಲೆ ಗೆರೆ ಎಳೆಯೋದಕ್ಕೊಂದು ದೊಣ್ಣೆ ಉಪಯೋಗಿಸೋರು ಶಾಲೆಗಳಲ್ಲಿ.
ಹ್ಮ್
ಆ ದೊಣ್ಣೆಯಿಂದ ಹೊಡೆಸ್ಕೊಳ್ತಿದ್ವಿ ನಾವು. ಇವತ್ತೇನಾದರೂ ಒಂದು ಮಂತ್ರ ನಮ್ಮ ಗ್ರಿಪ್, ಈಗ ಉದಾಹರಣೆ ನಮಸ್ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚ ಅರುಣಾಯ ಚ ನಮಃ ಶಂಗಾಯ ಚ, ಈ ರೀತಿ ಮಂತ್ರ ಹೇಳೋದಾದರೆ ಆ ಮಂತ್ರದಲ್ಲಿ ಉದಾತ್ತ ಅನುದಾತ್ತ ಪ ಫ ಬ ಭ ಮ ಕ ಖ ಗ ಘ ङ ಇತ್ಯಾದಿ ಆ ಪದಗಳ ಉಚ್ಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಪಪ್ರಾಣ ಮಹಾಪ್ರಾಣ ಹ್ರಸ್ವ ದೀರ್ಘ ಇವು ಪ್ಲೋತಗಳನ್ನೆಲ್ಲ ನಾವು ಉಚ್ಚಾರ ಮಾಡಬೇಕಿದ್ರೆ ಪ್ರತಿಯೊಂದು ಅಕ್ಷರವನ್ನು ಗಮನ ಇಟ್ಟು ಕಲಿಬೇಕಾಗ್ತಿತ್ತು. ಹೇಳಬೇಕಿದ್ರು ಒಂದು ಅಕ್ಷರ ವ್ಯತ್ಯಾಸ ಆದರೆ ಬಿತ್ತು ಪೆಟ್ಟು. ಇದು ಕೇವಲ ಸಂಸ್ಕಾರಕ್ಕಾಗಿ, ಹುಡುಗ ಬುದ್ಧಿವಂತನಾಗಲಿ, ಜ್ಞಾನಿಯಾಗಲಿ ಮತ್ತು ಮುಖ್ಯವಾಗಿ ಆತ ಕಲ್ತಂತಹ ವಿದ್ಯೆ ಅವನಲ್ಲಿ ನಿಲ್ಲಲಿ ಅನ್ನುವಂಥ ಉದ್ದೇಶ ಇರ್ತಿತ್ತು. ಹಾಗಾಗಿ ಶ್ರದ್ಧೆಯಿಂದ ಕಲೀಲಿಲ್ಲ ಅಂದರೆ ಬೀಳ್ತಿತ್ತು ಪೆಟ್ಟು. ಆದರೆ ಇಲ್ಲಿ ಸಿದ್ಧಲಿಂಗ ಸ್ವಾಮಿಗಳಿಗೆ ಪೆಟ್ಟು ಹೊಡಿಬೇಕಾದಂಥ ಅಗತ್ಯ ಅವ್ರ ಗುರುಗಳಿಗೆ ಬರಲೇ ಇಲ್ಲ. ಯಾಕೆಂದರೆ ಆರಂಭದಿಂದಲೂ ಅತ್ಯಂತ ಚುರುಕಾಗಿದ್ದ, ವಿವೇಕಿಯಾಗಿದ್ದಂತಹ ಸಿದ್ಧಲಿಂಗ ಶ್ರೀಗಳು ಬಹಳ ಅದ್ಭುತವಾಗಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ, ವಿರಕ್ತರಾಗಿರ್ತಾರೆ. ಒಂದು ಥರ ಯಾವುದರ ಮೇಲೂ ವಿಶೇಷ ಆಸಕ್ತಿ ಇಲ್ಲ, ಕೇವಲ ದೈವ, ಜಪ, ಅನುಷ್ಠಾನ, ಉಪದೇಶ, ಸಾಧನೆ ಇವುಗಳಲ್ಲೇ ಹೆಚ್ಚು ತಾತ್ಪರ್ಯ ಅಥವಾ ತತ್ಪರರಾಗಿರ್ತಿದ್ರು ಅವರು. ಅಂಥ ಸಂದರ್ಭದಲ್ಲಿ ಅವರನ್ನು ಕಂಡು ಚನ್ನಬಸವ ಸ್ವಾಮಿಗಳಿಗೆ ಬಹಳ ಸಂತೋಷ ಆಗುತ್ತೆ. ಚನ್ನಬಸವ ಸ್ವಾಮಿಗಳು ತನ್ನ ಶಿಷ್ಯನಾಗಿ ಈ ಮಠದ ಉತ್ತರಾಧಿಕಾರಿಯಾಗು ಅಂತ ಹೇಳ್ತಾರೆ. ತಥಾಸ್ತು ಇವರು ಒಪ್ಕೊಳ್ತಾರೆ. ಇವರು ವಿರಕ್ತರಾಗಿರ್ತಾರೆ, ಯಾವುದೇ ಆಸೆ ಆಮಿಷಗಳೆಲ್ಲ ಏನೂ ಇರೋದಿಲ್ಲ.
ಸರಿ ಅಂಥೇಳಿ ಅವರು ಉತ್ತರಾಧಿಕಾರಿ ಪಟ್ಟಕ್ಕೆ ಒಪ್ಕೊಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ನೀನು ಉತ್ತರಾಧಿಕಾರಿ ಏನೋ ಸರಿ, ಆದರೆ ವಿದ್ಯೆ ಅಂತಕ್ಕಂಥದ್ದು ಕರಗತವಾಗಿದೆ ನಿಂದು. ಪುಸ್ತಕದಲ್ಲಿದ್ದರೆ ಉಪಯೋಗ ಇಲ್ಲ, ಕರಗತವಾಗಿದ್ದು ಮಸ್ತಕಕ್ಕೆ ಸೇರಬೇಕು, ಮನನವಾಗಬೇಕು, ಅನುಭವದಿಂದ ಪುಟವಾಗಬೇಕು. ಹಾಗಾಗಿ ನೀನು ಲೋಕ ಸಂಚಾರ ಮಾಡಬೇಕು ಅಂತ ಆಜ್ಞಾಪಿಸ್ತಾರೆ. ಅಲ್ಲಿಂದ ಹೊರಟಂತಹ ಸಿದ್ಧಲಿಂಗ ಶ್ರೀಗಳು ಹೊರಟು ನೇರವಾಗಿ ಸಂಪೂರ್ಣ ಭಾರತವನ್ನು ಪ್ರದಕ್ಷಿಣೆ ಹಾಕ್ತಾರೆ.
ಹ್ಮ್
ಸಂಪೂರ್ಣ ಭಾರತವನ್ನು ಪ್ರದಕ್ಷಿಣೆ ಮಾಡಿಕೊಂಡು ಹೀಗೆ ವಾಪಸ್ ಬರ್ತಾ ಇರುವಂಥ ಸಂದರ್ಭದಲ್ಲಿ ಇವತ್ತಿನ ತುಮಕೂರು ಜಿಲ್ಲೆಯ ಸಮೀಪ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಂದು ತೋಟದಲ್ಲಿ ಆಶ್ರಯ ಪಡೀತಾರೆ.
ಹ್ಮ್
ಅಲ್ಲಿ ತೋಟದಲ್ಲಿ ಆಶ್ರಯ ಪಡೆದಾಗ ಅಲ್ಲಿದ್ದಂಥ ಒಬ್ಬ ಮಾಂಡಲಿಕ ರಾಜ ನಂಬಿಯನ ಅಂತಕ್ಕಂಥವನು, ಒಕ್ಕಲಿಗ ರಾಜಮನೆತನದವನು, ಅವನಿಗೆ ಸುದ್ದಿ ಗೊತ್ತಾಗ್ತದೆ.
ಹ್ಮ್
ಅವನು ಬಂದು ಅಲ್ಲಿ ಅವರನ್ನು ದರ್ಶನ ಮಾಡ್ತಾನೆ. ದರ್ಶನ ಮಾಡಿ ತಾವು ದಯವಿಟ್ಟು ಅರಮನೆಗೆ ಬಂದು ಆತಿಥ್ಯ ಸ್ವೀಕರಿಸಬೇಕು ಅಂತಂದಾಗ ಆಯಿತು ಬರ್ತೇವೆ ಅಂತ ಒಪ್ಕೊಳ್ತಾರೆ. ಹಾಗೆ ದಾ ತಾವು ದಯವಿಟ್ಟು ಎಲ್ಲೂ ಹೋಗಬಾರ್ದು, ಇಲ್ಲೇ ಇರಬೇಕು ಅಂತ ಬೇಡ್ಕೊಳ್ತಾನೆ. ಆಗ್ಲಪ್ಪ, ನಾನು ಬರ್ ನೀನು ಬರೋ ತನಕ ಇಲ್ಲಿ ಕಾಯ್ತೇನೆ ಅಂತೇಳಿ ಅಲ್ಲೇ ಕೂರ್ತಾರೆ ತೋಟದಲ್ಲಿ. ನಂಬಿಯನ ಹಿಂತಿರುಗಿ ಅರಮನೆಗೆ ಬಂದು ಅವರ ಸ್ವಾಗತಕ್ಕೆಲ್ಲ ಸಿದ್ಧತೆ ಮಾಡೋ ಟೈಮ್ನಲ್ಲಿ ಅಲ್ಲೇ ಸುತ್ತಮುತ್ತ ಇದ್ದಂಥ ಗುಡ್ಡಗಾಡು ಜನಾಂಗದಲ್ಲಿದ್ದಂಥ ಕೆಲವರು ಕಳ್ಳರ ಥರದವರು, ಒಂದು ಕಳ್ಳತನ ಡಕಾಯಿತಿ ಇತ್ಯಾದಿಗಳನ್ನು ಮಾಡ್ತಾ ಇದ್ದಂಥವರು ದಾಳಿ ಮಾಡಿಬಿಡ್ತಾರೆ. ಅರಮನೆ ಮೇಲೆ ದಾಳಿ ಮಾಡಿ ಆ ನಂಬಿಯನನ್ನು ಬಂಧನದಲ್ಲಿ ಕರ್ಕೊಂಡೋಗಿ ಎಲ್ಲೋ ಬಚ್ಚಿಟ್ಕೊಂಡ್ಬಿಡ್ತಾರೆ.
ಹ್ಮ್
ಹನ್ನೆರಡು ವರ್ಷದ ನಂತರ ಆತ ತಪ್ಪಿಸ್ಕೊಂಡ್ಬರ್ತಾನೆ.
ಹ್ಮ್
ತಪ್ಪಿಸ್ಕೊಂಡು ಬಂದವನಿಗೆ ಆ ಹನ್ನೆರಡು ವರ್ಷದಲ್ಲಿ ತಾನು ಅನುಭವಿಸಿದ ಯಾತನೆಗಳಿಂದ ಪರಿಸ್ಥಿತಿ ಏನಾಗ್ಬಿಟ್ಟಿರ್ತದೆ ಅಂತಂದರೆ, ತಾನು ಈ ಸಿದ್ಧಲಿಂಗ ಸ್ವಾಮಿಗಳ ಹತ್ರ ಬರಬೇಕು, ಅರಮನೆಗೆ ಆತಿಥ್ಯ ಸ್ವೀಕರಿಸಬೇಕು, ಭಿಕ್ಷಾನ್ನವನ್ನು ತಗೊಳ್ಬೇಕು ಅಂತೆಲ್ಲ ಹೇಳಿದ್ದೆಲ್ಲ ಮರೆತೋಗ್ಬಿಟ್ಟಿದೆ. ಹಾಗಂತ ಸಿದ್ಧಲಿಂಗ ಸ್ವಾಮಿಗಳು ತೋಟದಲ್ಲಿ ಕೂತವ್ರು ಅಲ್ಲೇ ಕೂತ್ಕೊಂಡೇ ಇದ್ದಾರೆ. ಅವ್ರ ಮೇಲೆ ದೊಡ್ಡದಾದ ಹುತ್ತ ಬೆಳೆದ್ಬಿಟ್ಟಿದೆ, ಹನ್ನೆರಡು ವರ್ಷ ಆಗೋಗಿದೆ. ಇದು ಗೊತ್ತೇ ಇಲ್ಲ ಇವರಿಗೆಲ್ಲ ಮರ್ತೋಗ್ಬಿಟ್ಟಿದೆ ಹನ್ನೆರಡು ವರ್ಷದಲ್ಲಿ.
ಹ್ಮ್
ಆ ನಂತರದಲ್ಲಿ ತೋಟದಲ್ಲಿರ್ತಕ್ಕಂಥ ಒಂದು ಹುತ್ತದ ಮೇಲೆ ನಿತ್ಯ ಒಂದು ಹಸು ಹೋಗಿ ಸ್ವಯಂ ತಾನೇ ಪ್ರೇರಿತವಾಗಿ ಹಾಲನ್ನು ಸುರಿಸ್ತಾ ಇರೋದನ್ನು ಜನ ಗಮನಿಸ್ತಾರೆ. ಯಾಕೆ ಹೀಗಾಗುತ್ತೆ ಅಂತ ಹೇಳೋದನ್ನೇ ನಿತ್ಯ ಅನುಸರಣೆ ಮಾಡಿ ನೋಡಿದಾಗ ಹುತ್ತದ ಹತ್ತಿರ ಹೋಗಿ ನೋಡೋಷ್ಟೊತ್ತಿಗೆ ಅಲ್ಲಿ ಸಿದ್ಧಲಿಂಗ ಸ್ವಾಮಿಗಳು ತಪಸ್ಸಿ ಕೂತು ಅಲ್ಲೇ ಹುತ್ತ ಬೆಳೆದ್ಬಿಟ್ಟಿದೆ. ಇವ್ರಿಗೆ ಗೊತ್ತೂ ಇಲ್ಲ. ಒಳಗಡೆ ಪೂರ್ಣವಾಗಿ ಹಾವು ಚೇಳು ಎಲ್ಲ ತುಂಬಿಬಿಟ್ಟಿದೆ ಹುತ್ತ ತುಂಬ. ಹೇಗಾದರೂ ಮಾಡಿ ಇದನ್ನು ಒಡಿಬೇಕು ಅಂತ ಹೇಳಿ ತಗೊಂಡು ಹೋದ್ರೆ ಹಾವುಗಳು ಬುಸುಗುಡೋದು, ಚೇಳುಗಳು ಬಂದ್ಬಿಡೋದು. ನೋಡಿಕೊಂಡು ರಾಜ ಸೈನಿಕರೆಲ್ಲರೂ ಗಾಬರಿಯಾಗಿ ಏನು ಮಾಡ್ತಾರೆ ಅಂತಂದರೆ, ಆ ಹುತ್ತಕ್ಕೆ ಮುಂದ್ಗಡೆ ಬಂದು ನಮಸ್ಕಾರ ಮಾಡಿ, ಗುರುಗಳೇ ನೀವು ಹೇಗಾದರೂ ನಮಗೆ ಹೊರಗಡೆ ಬನ್ನಿ ಅಂಥೇಳಿ ಕೇಳಿ ಆಶ್ರಮಕ್ಕೆ ಅಥವಾ ನಮ್ಮ ಅರಮನೆಗೆ ಬಂದು ಆತಿಥ್ಯ ಸ್ವೀಕಾರ ಮಾಡಿ ಅಂತ ಹೇಳಿದಾಗ ಹುತ್ತದ ಒಳಗಿಂದ ಒಂದು ಧ್ವನಿ ಬರುತ್ತೆ. ಏನು ಧ್ವನಿ ಬರುತ್ತೆ? ಮುಂದಿನ ಭಾಗದಲ್ಲಿ ನೋಡೋಣ.
ಹ್ಮ್ ಹ್ಮ್.
ಗುರುಗಳೇ, ಆಗ್ಲೇ ಇನ್ನೂ ನಾವು ಕ್ಷೇತ್ರ ಮಹಿಮೆನೇ ಮುಗಿಸಿಲ್ಲ, ದೋಷ ಪರಿಹಾರಕ್ಕೆ ಬಂದಾಯ್ತು. ಸೊ ಏನು ಖಂಡಿತ ಏನು ಧ್ವನಿ ಬಂತು?
ಎರಡೂ ಸೇರ್ಕೊಂಡೆ ತಗೊಂಡ್ಬಿಡೋಣ. ಹಾ, ಅಲ್ಲಿ ಕೆಳಗಡೆ ಬಂದು ಕಿವಿ ಕೊಟ್ಟರೆ ಆ ನಂಬಿಯಣ ಅಲ್ಲಿ ಒಳಗಡೆಯಿಂದ ಕೇವಲ ಪಂಚಾಕ್ಷರ ಮಂತ್ರ ಓಂ ನಮಃ ಶಿವಾಯ ಬರ್ತಾ ಇದೆ.
ಹ್ಮ್
ಹಾಗೂ ಆಗ ಅವನಿಗೆ ಗೊತ್ತಾಯ್ತು, ಅಯ್ಯೋ ಹನ್ನೆರಡು ವರ್ಷದ ಹಿಂದೆ ಇಲ್ಲಿ ಸಿದ್ಧಲಿಂಗ ಸ್ವಾಮಿಗಳು ತಪಸ್ಸಿ ಕೂತಾಗ ನಾನು ಬನ್ನಿ ಅಂತ ಕರೆದಿದ್ದು ಹೀಗಾಗೋಯ್ತಾಳೆ. ಕೂಗ್ತಾನೆ, ಗುರುಗಳೇ ಗುರುಗಳೇ ಜಾಗೃತರಾಗಿ ಗುರುಗಳೇ, ಹಾವುಗಳೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದಾವೆ ಹುತ್ತದೊಳಗೆ ಗುರುಗಳೇ. ಆವಾಗ ಒಳಗಡೆಯಿಂದ ಶಬ್ದ ಬರ್ತದೆ, ಧ್ವನಿ ಬರ್ತದೆ, ಹೌದಪ್ಪ, ಆ ಜೀವಿಗಳೆಲ್ಲ ನನ್ನ ಸಹವರ್ತಿಗಳಾಗಿ ಇವತ್ತು ನನ್ನ ಜೊತೆಯಲ್ಲೇ ಇದ್ದಾರೆ, ಹಾಗಾಗಿ ನಾನು ಹೊರಗಡೆ ಈಗ ಬರೋಕ್ಕಾಗೋದಿಲ್ಲ, ನೀವು ಹುತ್ತ ಏನಾದ್ರು ಹೊಡೆದ್ರಿ ಅಂತಂದ್ರೆ ಅವುಗಳೆಲ್ಲ ಸತ್ತೋಗ್ಬಿಡ್ತವೆ, ಹಾಗಾಗಿ ಅವು ಹುತ್ತ ಬಿಟ್ಟು ಹೋಗೋ ತನಕನೂ ನೀನು ಸ್ವಲ್ಪ ಕಾಯಬೇಕಾಗತ್ತೆ ಅಂದರು. ಆವಾಗ ಅವನು ಆಯಿತು ಅಂಥೇಳಿ ಮೂರು ವರ್ಷಗಳ ಕಾಲ ಕಾದ ಅವನು.
ಹ್ಮ್
ಮೂರು ವರ್ಷಗಳ ನಂತರದಲ್ಲಿ ಆ ವಿಷಕ್ರಿಮಿಗಳು, ಕೀಟಗಳು, ಸರ್ಪಗಳು ಎಲ್ಲವೇ ಬಿಟ್ಟು ಹೊರಟೋದು. ಆ ನಂತರದಲ್ಲಿ ನಿಧಾನವಾಗಿ ಹಸುವಿನ ಹಾಲನ್ನೇ ಸುರಿದು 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 ಹುತ್ತ ಕರಗಿ ಹೋಗುವಂತೆ ಮಾಡ್ತಾರೆ. ಎಷ್ಟು ಹಸುವಿನ ಹಾಲನ್ನು ಅಲ್ಲಿ ಹುತ್ತಕ್ಕೆ ಅಭಿಷೇಕ ಮಾಡಿರಬಹುದು. ಈ ರೀತಿಯಾಗಿ ಮಾಡಿ ಸಿದ್ಧಲಿಂಗ ಸ್ವಾಮಿಗಳು ಹೊರಗೆ ಬರ್ತಾರೆ. ಅವರ ಆರೈಕೆ, ಸೇವೆ ಇತ್ಯಾದಿಗಳೆಲ್ಲವೂ ಕೂಡ ತುಂಬ ಚೆನ್ನಾಗಿ ನಡೆಯುತ್ತೆ. ಅದನ್ನೆಲ್ಲ ಒಪ್ಪಿಸಿಕೊಂಡಂತಹ ಶ್ರೀಗಳವರು ಇವತ್ತಿನ ಎಡೆಯೂರಿನಲ್ಲಿ ಸಜೀವ ಸಮಾಧಿಯನ್ನು ಆನಂತರ ಹೊಂದುತ್ತಾರೆ.
ಹ್ಮ್
ಜೀವಂತವಾಗಿ ಯೋಗಿಗಳು, ಸಿದ್ಧರು ಜೀವಂತ ಸಮಾಧಿ ತಗೊಳ್ಳೋದು ಅವರಿಗೆ ಏನು ದೊಡ್ಡ ವಿಚಾರ ಆಗಿರೋದಿಲ್ಲ. ನಾವು ಮಂತ್ರಾಲಯದಲ್ಲಿ ರಾಘವೇಂದ್ರ ಶ್ರೀಗಳನ್ನು ನೋಡ್ತೇವೆ, ಬಾಣಾವರದಲ್ಲಿ ಕೃಷ್ಣ ಯೋಗೀಂದ್ರರನ್ನು ನೋಡ್ತೇವೆ, ಯಡಿಯೂರಿನಲ್ಲಿ ಸಿದ್ಧಲಿಂಗೇಶ್ವರ ಶ್ರೀಗಳನ್ನು ಕೂಡ ನೋಡ್ತೇವೆ. ಅವರೆಲ್ಲರೂ ಕೂಡ ಸಾಧಕರು, ಸಿದ್ಧರು. ಶರೀರದ ಮೇಲೆ ಯಾವ ವ್ಯಾಮೋಹವೂ ಇರೋದಿಲ್ಲ ಮತ್ತು ಉಸಿರಾಟದ ಸಂಪೂರ್ಣವಾದಂಥ ನಿಯಂತ್ರಣ ಅಂತಕ್ಕಂಥದ್ದಿರುತ್ತೆ. ಅವರ ಜೀವ ಅಂತಕ್ಕಂಥದ್ದು ಬೇಕಾದಾಗ ಶರೀರದಿಂದ ಹೋಗುತ್ತೆ, ಮತ್ತೆ ಬೇಕಾದಾಗ ಬೇರೆ ಶರೀರವನ್ನು ಬೇಕಾದರೂ ತಗೊಂಡು ಬರುತ್ತೆ. ಇಷ್ಟು ಸಾಮರ್ಥ್ಯ ಅವರ ಜೀವಾತ್ಮಕ್ಕೆ ಇರ್ತದೆ. ಹಾಗೆ ಅಲ್ಲಿ ನೆಲೆ ನಿಂತು ಯಡಿಯೂರಿನಲ್ಲಿ ಸಿದ್ಧಲಿಂಗೇಶ್ವರ ಶ್ರೀಗಳ ಸನ್ನಿಧಾನ ಅಂತಕ್ಕಂಥದ್ದು ಇವತ್ತು ಇರುವಂಥದ್ದು.
ದೋಷ ಪರಿಹಾರ ಏನಾಗುತ್ತೆ ಗುರುಗಳೇ?
ಹಾಂ, ಈಗ ದೋಷ ಪರಿಹಾರ ವಿಭಾಗಕ್ಕೆ ಬಂದಾಗ ಎರಡು ವಿಷಯದಲ್ಲಿ ಮಹಾನ್ ಪರಿಹಾರವನ್ನು ನಾವಲ್ಲಿ ಹೊಂದಬಹುದಾಗಿರುತ್ತೆ. ಮೊದಲನೇದಾಗಿ, ಅನೇಕ ಸಂದರ್ಭದಲ್ಲಿ ಕೆಲವರ ಶರೀರದ ಒಳಗಡೆ ದುಷ್ಟ ಜೀವ ಸಂಚಾರ, ಜೀವದ್ವಯಾವೇಶ ಅಂತ ಹೇಳ್ತಾರೆ, ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ಹೇಳ್ತಾರೆ. ನಾವು ಕೇಳ್ತೀವಲ್ಲ ಮಾನಸಿಕವಾಗಿ ಅಸ್ವಸ್ಥತೆ ಬಂದಿದ್ದರೆ ಅಂಥೇಳಿ. ಆ ಮಾನಸಿಕ ಅಸ್ವಸ್ಥತೆ ಅಂತಕ್ಕಂಥದ್ದು ದೂರವಾಗ್ತದೆ. ಅಲ್ಲಿ ಹೋಗಿ ಸೇವಾದಿಗಳನ್ನು ಮಾಡಿ ಬಂದವರಿಗೆ ಅನೇಕರಿಗೆ ಆ ಒಂದು ಮಾನಸಿಕ ಅಸ್ವಸ್ಥತೆ ಅಂತಕ್ಕಂಥದ್ದು ದೂರವಾಗುತ್ತೆ. ಸಿದ್ಧಲಿಂಗ ಶ್ರೀಗಳವರ ಚರಿತ್ರೆಯಲ್ಲಿ ಬರ್ತದೆ, ಒಬ್ಬಳು ನರ್ತಕಿ ತನ್ನ ದೇಹದ ಮೇಲೆ ಅತಿರೇಕವಾದಂತಹ ವ್ಯಾಮೋಹವನ್ನು ಇಟ್ಕೊಂಡವಳಿಗೆ ಬಾ ನಿನಗೆ ನಿನ್ನ ದೇಹ ತೋರಿಸ್ತೇನೆ ಅಂತ ಹೇಳಿ ಅವರು ಕರ್ಕೊಂಡು ಹೋಗಿ ಆಕೆಯನ್ನು ಒಂದು ಕನ್ನಡಿಯ ಮುಂದೆ ನಿಲ್ಲಿಸ್ತಾರೆ.
ಹ್ಮ್
ಕನ್ನಡಿಯ ಮುಂದೆ ನಿಂತವಳು ಚಿಟ್ಟನೆ ಕಿರಿಚಿ ಕಿಟಾರು ಕಿರಿಚಿಬಿಟ್ಟು ಪ್ರಜ್ಞೆ ಹೊತ್ತು ತಪ್ಪಿದ್ದು ಬಿಡ್ತಾಳೆ ಅವಳು, ಮೂರ್ಛೆ ಹೋಗಿ.
ಹ್ಮ್
ಯಾಕೆ ಅಂದರೆ ಅದ್ರ ಒಳಗಡೆ ಅವಳ ಅಸ್ಥಿ ಪಂಜರ ಕಾಣಿಸುತ್ತೆ ಅವಳಿಗೆ.
ಹ್ಮ್
ಸಿದ್ಧಲಿಂಗ ಶ್ರೀಗಳು ಹೇಳ್ತಾರೆ, ನಿನ್ನನ್ನು ನೀನು ನೋಡ್ಕೊಂಡ್ಯಾ, ಇದು ಒಳಗಡೆ ಇರ್ತಕ್ಕಂಥದ್ದು ಕೇವಲ ಅಸ್ಥಿಪಂಜರ, ಮೂಳೆ, ಮಾಂಸ, ರಕ್ತ, ನರನಾಡಿ ಇತ್ಯಾದಿಗಳನ್ನು ತುಂಬಿರ್ತಕ್ಕಂತಹ ಕೊಳಕುಮಯವಾಗಿರ್ತಕ್ಕಂತಹ ಶರೀರ ನಮ್ಮ. ಇದರ ಒಳಗೆ ಜೀವ ಅಂತಕ್ಕಂಥ ರೂಪದಲ್ಲಿ ಪರಮಾತ್ಮ ಇದ್ದಾನೆ. ಅವನನ್ನು ನಂಬಿ ಅವನನ್ನು ನೆನೆದು ಅವನನ್ನು ಪೂಜಿಸಿದರೆ ಈ ದೇಹ ಅಂತಕ್ಕಂಥದ್ದು ದೇವಾಲಯ ಆಗತ್ತೆ. ಅದಾಗಲಿಲ್ಲ ಅಂದರೆ ಈ ದೇಹ ಅಂತಕ್ಕಂಥದ್ದು ಸ್ಮಶಾನದಲ್ಲಿರ್ತಕ್ಕಂಥ ಹೆಣವಾಗತ್ತಮ್ಮ ಅಂಥೇಳಿ ಆಕೆಗೂ ಕೂಡ ಜ್ಞಾನ ಬೋಧನೆ ಮಾಡಿದರು. ಅಂದರೆ ಅರ್ಥ ಏನು? ಮಾನಸಿಕವಾಗಿರ್ತಕ್ಕಂಥ ಭ್ರಮೆಗಳು, ಅತಿರೇಕವಾಗಿರ್ತಕ್ಕಂಥ ಕೆಲವರು ಅವಿವೇಕಗಳು. ಈಗ ಕೆಲವು ಮನೆಗಳಲ್ಲಿ ನಾವು ನೋಡ್ತೇವೆ, ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷದ ಮಗ ಆಗಿರ್ತಾನೆ, ದುಡಿಯುವಂಥ ಎಲ್ಲ ಸಾಮರ್ಥ್ಯ ಇರ್ತದೆ, ವಿದ್ಯಾವಂತನೂ ಆಗಿರ್ತಾನೆ, ವಿದ್ಯಾಭ್ಯಾಸವೂ ಇರ್ತದೆ. ಆದರೆ ಆ ಯಾವ ಒಂದು ಮಟ್ಟಕ್ಕೆ ಅವನ ದುರ್ಬುದ್ಧಿ ಅಥವಾ ಅಹಂಕಾರ ವಿವೇಕ ಅನ್ನೋದು ಇರ್ತದೆ ಅಂತಂದರೆ ಆತ ದುಡಿಯೋದಕ್ಕೂ ಹೋಗೋದಿಲ್ಲ, ಸಂಪಾದನೆನೂ ಮಾಡೋದಿಲ್ಲ, ದುರ್ಬುದ್ಧಿಯನ್ನೂ ಬಿಡೋದಿಲ್ಲ, ಮತ್ತು ಅತಿರೇಕವಾದ ದುಂದು ವೆಚ್ಚ ಮಾಡಿಕೊಂಡು ಮನೆ ಸಂಪತ್ತನ್ನೆಲ್ಲ ಹಾಳು ಮಾಡ್ತಾ ಇರ್ತಕ್ಕಂಥ ಮಕ್ಕಳನ್ನು ಕೂಡ ಅನೇಕ ಮನೆಗಳಲ್ಲಿ ನಾವು ನೋಡ್ತೇವೆ ಇವತ್ತು. ಅದು ಗಂಡು ಮಕ್ಕಳಲ್ಲಿ ಆ ಸಂಖ್ಯೆ ಹೆಚ್ಚಿದೆ, ಹೆಣ್ಣು ಮಕ್ಕಳಲ್ಲಿ ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಇದೆ ಅಂತ ಇಟ್ಕೊಳ್ಳೋಣ. ಈ ಇಂತಹ ಸ್ವಭಾವ ಇರ್ತಕ್ಕಂಥ ಮಕ್ಕಳನ್ನು ಕೂಡ ಅಲ್ಲಿಗೆ ಕರ್ಕೊಂಡು ಹೋಗಿ ಸಿದ್ಧಲಿಂಗ ಶ್ರೀಗಳ ಒಂದು ಆ ಸನ್ನಿಧಾನದಲ್ಲಿ ಅವರನ್ನು ಇಡಬೇಕು. ಇಟ್ಟು ಅಲ್ಲಿ ಪ್ರಚೋದನೆ ಆಗ್ತಕ್ಕಂಥ ಕಾಲ ಕನಿಷ್ಠ ಮೂರು ದಿನಗಳ ಕಾಲವಾದರೂ ಅವ್ರ ಕೈಯಿಂದ ಅಲ್ಲಿ ಸೇವೆಯನ್ನು ಮಾಡಿಸ್ಬೇಕು. ಕಸ ಗುಡಿಸೋದು, ನೆಲ ಒರೆಸೋದು, ಅಲ್ಲಿ ಅನ್ನದಾನದ ಪಾತ್ರಾದಿಗಳನ್ನು ತೊಳೆಯೋದು ಇತ್ಯಾದಿ ಕೆಲಸಗಳನ್ನು ಮಾಡಿಸಿದಾಗ ಅಲ್ಲಿಯ ಶ್ರೀಗಳವರ ಅನುಗ್ರಹ ಅಂತಕ್ಕಂಥದ್ದಾಗ್ತದೆ. ಅವರ ಒಂದು ಸ್ವಭಾವದಲ್ಲಿ ಕೂಡ ಸಾಕಷ್ಟು ವ್ಯತ್ಯಾಸ ಅಂತಕ್ಕಂಥದ್ದು ಬಂದು ಸದ್ಬುದ್ಧಿ ಅಂತಕ್ಕಂಥದ್ದು ಬರ್ತದೆ. ಇದಾದ ನಂತರ ಅವರು ಯಾವ ತೋಟದಲ್ಲಿ ಉಳ್ಕೊಂಡಿದ್ರಲ್ಲ ಹಾಗೆ ಕೆಲವರಿಗೆ ತೋಟದಲ್ಲಿ ಫಸಲು ಅಂತಕ್ಕಂಥದ್ದು ತುಂಬ ಕಡಿಮೆ ಬರ್ತದೆ, ಆ ತೋಟದಲ್ಲಿ ಫಲವತ್ತತೆಯ ಕೊರತೆ ಅಂತಕ್ಕಂಥದ್ದು ಕಾಣ್ತದೆ. ಅಂಥವರು ಆ ಸ್ವಾಮಿಗಳವರ ಆ ಏನು ಸಮಾಧಿ ಅಥವಾ ಗದ್ದುಗೆ ಅನ್ನೋದೇನಿದೆ ಅದರ ಅಭಿಷೇಕಾದಿ ತೀರ್ಥ ಪ್ರಸಾದಾದಿಗಳನ್ನು ತಗೊಂಡು ಹೋಗಿ ತಮ್ಮ ತೋಟಗಳಲ್ಲಿ ಹಾಕಿದರೆ ಅಲ್ಲಿಯ ಮಣ್ಣಿನ ಫಲವತ್ತತೆ ಅಂತಕ್ಕಂಥದ್ದು ಅಭಿವೃದ್ಧಿಯನ್ನು ಹೊಂದುವುದರ ಜೊತೆಯಲ್ಲಿ ಮುಖ್ಯವಾಗಿ ಆ ತೋಟದಲ್ಲಿರಬಹುದಾಗಿರ್ತಕ್ಕಂಥ ವಿಷ ಜಂತುಗಳ ಬಾಧೆ, ಅನೇಕ ಜ ಅನೇಕರ ಜಮೀನಿನಲ್ಲಿ ಹೋದ ಕೂಡಲೇ ಹೆಜ್ಜೆ ಹೆಜ್ಜೆಗೂ ವಿಷಜಂತುಗಳು, ಆ ಹಾವುಗಳು ಅಥವಾ ಚೇಳುಗಳು ಇತ್ಯಾದಿ ಕ್ರಿಮಿಕೀಟಗಳ ಬಾಧೆ ಕೆಲವರ ಜಮೀನಿನಲ್ಲಿ ತುಂಬ ಇರುತ್ತೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಆ ಎಲ್ಲ ಬಾಧೆಗಳನ್ನು ಕೂಡ ಸಿದ್ಧಲಿಂಗೇಶ್ವರ ಶ್ರೀಗಳವರ ಪ್ರಸಾದದ ಒಂದು ಅನುಗ್ರಹದಿಂದ ಅದರ ಬಾಧೆ ಕೂಡ ಪರಿಹಾರ ಆಗತ್ತೆ. ಎಲ್ಲ ದೋಷಗಳನ್ನು ಪರಿಹಾರ ಮಾಡಿಕೊಂಡು ನಾವು ಕೂಡ ಸ್ವಾಮಿಗಳ ಅನುಗ್ರಹದಿಂದ ನೆಮ್ಮದಿಯನ್ನು ಕಾಣ್ಬೋದಾಗಿರುತ್ತೆ.
ಗುರುಗಳೇ, ಬಹಳ ಅದ್ಭುತವಾದ ವಿಚಾರವನ್ನ ತಿಳಿಸ್ಕೊಟ್ರಿ. ಆ ಸಿದ್ಧಲಿಂಗೇಶ್ವರರು ಈಗಲೂ ಕೂಡ ನಾವು ಬೇಡಿದ ವರಗಳನ್ನ ನಿಮಿಷದಲ್ಲೇ ಆ, ಕರುಣಿಸ್ತಾರಂತೆ, ಎಲ್ಲ ಸಮಸ್ಯೆಗಳನ್ನ ನಾಶ ಮಾಡ್ತಾರೆ ಸಿದ್ಧಲಿಂಗೇಶ ಅಂತ ಹೇಳ್ತಿರ್ತಾರೆ ಯಾವಾಗ್ಲೂ.
ಹೌದು, ಸತ್ಯ.